ಭಾವಮೈದನನ್ನೇ ಅಟ್ಟಾಡಿಸಿ ಕೊಂದ ಭಾವಮೈದ. ಪತ್ನಿಯ ತಮ್ಮ ಹಾಗೂ ಆತನ ಸ್ನೇಹಿತರಿಂದಲೇ ಕೊಲೆ. ತನ್ನ ಸ್ನೇಹಿತರೊಂದಿಗೆ ಸೇರಿ ತನ್ನ ಅಕ್ಕನ ಗಂಡನನ್ನೇ ಅಟ್ಟಾಡಿಸಿ ಭೀಕರವಾಗಿ ಕೊಲೆಗೈದಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ವೀರದಿಮ್ಮನ ಕಣಿವೆ ಮೋಟ್ಲೂರು ಗೇಟ್ ಬಳಿ ನಡೆದಿದೆ. ಕೊಲೆಗೆ ಕಾರಣ ಏನು? ಭಾವಮೈದ ತನ್ನ ಭಾವನನ್ನೇ ಯಾಕೆ ಕೊಲೆ ಮಾಡಿದ ಅಂತ ಪೊಲೀಸರು ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಇನ್ನು ಕೊಲೆಯಾದ ಸುಭಾಷ್ 1.5 ವರ್ಷದ ಹಿಂದೆ ದೊಡ್ಡಬಳ್ಳಾಪುರ ತಾಲೂಕಿನ ಅಂಚಾರ್ಲಹಳ್ಳಿ ಗ್ರಾಮದ ಯುವತಿ ಇಂದುಶ್ರೀಯನ್ನ ಲವ್ ಮಾಡಿ ಮದುವೆಯಾಗಿದ್ದ. ಇವರಿಬ್ಬರಿಗೂ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿ ನಂತರ ಲವ್ ಆಗಿದೆ. ನಂತರ ಇಬ್ಬರು ಇಷ್ಟಪಟ್ಟು ದೊಡ್ಡಬಳ್ಳಾಪುರ ತಾಲೂಕಿನ ರಾಜಾನುಕುಂಟೆ ಬಳಿ ಶಾಸ್ತ್ರೋಕ್ತವಾಗಿ ಸಾಮೂಹಿಕ ವಿವಾಹ ಕೂಡ ಆಗಿದ್ದಾರೆ. ಆದರೆ ಬೇರೆ ಜಾತಿ ಹುಡುಗನನ್ನ ಮದುವೆಯಾಗಿದ್ದಕ್ಕೆ ಇಂದುಶ್ರೀ ಮನೆಯವರು ವಿರೋಧ ಮಾಡಿರಲಿಲ್ಲವಂತೆ. ಇವರ ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ಸಾಕ್ಷಿಯಾಗಿ 4 ತಿಂಗಳ ಗಂಡು ಮಗು ಸಹ ಇದ್ದಂತೆ. ಬಾಣಂತಿಗೆ ಅಂತ ಇಂದುಶ್ರೀ ಇತ್ತೀಚೆಗೆ ರಾಜಘಟ್ಟ ಗ್ರಾಮದ ಸುಭಾಷ್ ದೊಡ್ಡಪ್ಪನ ಮನೆಗೆ ಇದ್ಲಂತೆ. ಆದರೆ ಇತ್ತೀಚೆಗೆ ಇಂದುಶ್ರೀ ಮತ್ತು ಸುಭಾಷ್ ನಡುವೆ ಮುನಿಸು ಇತ್ತಂತೆ. ಅಷ್ಟೇ ಅಲ್ಲದೆ ಫೋನಿನಲ್ಲಿ ಸದಾ ಬ್ಯುಸಿಯಾಗಿದ್ದ ಇಂದುಶ್ರೀ ಪತಿಯಿಂದ ಹೆಚ್ಚು ಅಂತರ ಕಾಯ್ದುಕೊಂಡಿದ್ಲಂತೆ.
ಹೋಗಿ 12 ಇಯರ್ಸ್ ಆಯಿತು. ಅಲ್ಲಿ ನಮ್ಮ ನೂರಲ್ಲಿ ಬದುಕ್ಸೋಕ್ಕಾಗಲ್ಲ ಅಂತೇಳಿ ಆಚೆ ಬಂದು ನಮ್ಮ ಅಣ್ಣ ಬದುಕಿಸಿದ್ದಾನೆ ಚಿಕ್ಕಬಳ್ಳಾಪುರದಲ್ಲಿ. ನಾನು ಅದು ಅವನು ಇರೋ ಧೈರ್ಯದಿಂದ ನಾನು ಆಚೆ ಬಂದು ಬದುಕ್ತಿದ್ದೀನಿ. ಇವಾಗ ಅವನು ಇಲ್ಲ, ಅವನು ಕಳ್ಕೊಂಡಿದ್ದೀನಿ ಅಂದರೆ ನನಗೆ ಯಾರು? ನಮ್ಮಮ್ಮನಿಗೆ BP ಇದೆ, ನನ್ನ ತಮ್ಮ ಇದೆ. ನಮ್ಮಮ್ಮ ಅವ್ರಿಗೆ ಏನಾದರೂ ಆದರೆ ನಾನು ನಮ್ಮ ತಮ್ಮ ನಾನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಏನು ಮಾಡೋದು ಇವಾಗ? ಈ ಥರ ಅವ್ರ ತಮ್ಮನೇ ಸಾಯಿಸಿದ್ದಾನೆ ಅಂತಂದರೆ ಅವರಪ್ಪ ಫುಲ್ ಕುಡ್ಕ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವರಪ್ಪ ಫುಲ್ ಕುಡ್ಕ. ಅವರಮ್ಮ ನಮ್ಮ ಕಂಪ್ನಿಯಲ್ಲೇ ಕೆಲ್ಸಕ್ಕೆ ಬರ್ತಾಳೆ. ನನ್ನ ಹೆಂಗೆ ನೋಡ್ತಾಳಂದರೆ ಬೇರೆ ಹುಡುಗರ ಕೈಯಲ್ಲಿ ಏನಾದರೂ ಮಾಡ್ಸೋಣ ಅನ್ನೋ ಥರ ರೇಂಜ್ಗೆ ನೋಡ್ತಾಳೆ ಅವರಮ್ಮ.
ಇನ್ನು ಇಂದುಶ್ರೀ ನಿನ್ನೆ ರಾತ್ರಿ ನನ್ನನ್ನು ಯಾರೋ ಹೊಡಿತಾ ಇದ್ದಾರೆ, ನಾನು ಅಪಾಯದಲ್ಲಿದ್ದೇನೆ, ನನ್ನನ್ನು ರಕ್ಷಿಸುವಂತೆ ವೀರದಿಮ್ಮನಹಳ್ಳಿ ಕಣಿವೆ ಬಳಿ ಬರುವಂತೆ ಫೋನಿನಲ್ಲಿ ತಿಳಿಸಿದ್ದಾಳೆ. ಇದರಿಂದ ವಿಚಲಿತನಾದ ಸುಭಾಷ್ ಅರ್ಧರಾತ್ರಿ ಎದ್ನೋ ಬಿದ್ದಂತ ಕಣಿವೆ ಬಳಿ ಓಡಿ ಹೋಗಿದ್ದ. ಈ ವಿಷಯವನ್ನ ತನ್ನ ತಂಗಿ ಹಾಗೂ ತಾಯಿಗೆ ಹೇಳಿ ಹೋಗಿದ್ದ. ಆದರೆ ಬೆಳಗಾಗಷ್ಟರಲ್ಲಿ ಸುಭಾಷ್ ಕೊಲೆಯಾಗಿ ಕಾಲುವೆಯಲ್ಲಿ ಬಿದ್ದಿದ್ದ.
ನನ್ನ ಆ ಥರ.
ಯಾಕಮ್ಮ ದ್ವೇಷ ಯಾಕೆ?
ದ್ವೇಷ ಅದೇ ಹೇಳ್ತಿಲ್ವಾ, ನನ್ನ ಮಗಳನ್ನ ಹಿಂಗೆ ಕಳ್ಸಿದಾರಲ್ಲ. ಯಾಕಂದ್ರೆ ನಮ್ಮದು ಇಂಟರ್ ಕ್ಯಾಸ್ಟು, ಅವ್ರದ್ದು ST ನಾಯಕರು, ನಾವು SC ಇರೋದನ್ನ ಹೇಳ್ತಾ ಇದ್ದೀನಿ, SC. ಅವರು ಈ ಥರ ಮಾಡಿದ್ದಾರೆ ಅಂತಂದ್ಬಿಟ್ಟು ಕರ್ಕೊಂಡು ಬಂದುಬಿಟ್ಟಿದ್ದಾನೆ, ಇವ್ನಿಗೆ ಏನಾದರೂ ಮಾಡಬೇಕು ಅಂತ ಮಾಟ ಮಂತ್ರ ಎಲ್ಲ ಮಾಡಿಸಿದ್ದಾರೆ. ಮತ್ತು ನಮ್ಮ ಅಣ್ಣ ಬೇರೆಯವ್ರನ್ನ ಯಾರನ್ನೋ ಇವಾಗ ಕೊರಿಯರ್, ಇವಾಗ ಹೇಳಿದ್ನಲ್ವಾ, ಕೊರಿಯರ್ನ ಎಲ್ಲ ಇದು ಮಾಡ್ಕೊಂಡಿದ್ದಾನೆ ಅಂತ ಎಲ್ಲ ಅವ್ನು ಪ್ರೂಫ್ ಎಲ್ಲ ತೋರಿಸ್ತಿದ್ದ, ಸ್ಕ್ರೀನ್ಶಾಟ್ ಎಲ್ಲ ನೋಡು ಅಂತ. ಆದರೂ ಅವಳು ನಂಬಿಲ್ಲ. ಅವಳು ಏನು ಮಾಡೋಳು, 2 o'clock ಬೇರೆಯವ್ರ ಜೊತೆ ಮಾತಾಡೋಳು. ಯಾರು ಅಂತಂದರೆ ನನ್ನ ತಲೆ ನೋತೈತೆ, ನನ್ನ ಹತ್ರ ಮಾತಾಡಬೇಡ, ಅಂತ ಹೇಳೋಳು. ಮತ್ತು ರಾತ್ರಿ ಕಾಲ್ ಮಾಡಿ ಈ ಥರ ಏನು ನಮ್ಮ ಭಾವ ಆಗಬೇಕಲ್ಲ, ಭಾವ ಈ ಥರ ನನಗೆ ಯಾರೋ ಹೊಡಿತಾ ಇದ್ದಾರೆ, ಕಣಿವೆ ಹತ್ರ ಬಾ ಅಂತಂದ್ಬಿಟ್ಟು, ಒಬ್ಬನೇ ಬಾ ಅಂತಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಅವನೊಬ್ಬನೇ ಹೋಗಿದ್ದಾನೆ. ಹೋಗ್ಬೇಕಾದ್ರೆ ಕಾರಲ್ಲಿ ಕರ್ಕೊಂಡು ಹೋಗಿದ್ದಾರಂತೆ, ಗೊತ್ತಿಲ್ಲ. ಅವನೊಬ್ಬನೇ ಇದ್ದಾನೆ, ಏನಾಯಿತು ಅಂತ ಗೊತ್ತಿಲ್ಲ. ಫೋನ್ ಸ್ವಿಚ್ ಆಫ್ ಆಯಿತು. ಮಾರ್ನಿಂಗ್ ನೋಡಿದ್ರೆ ಈ ಥರ ನಮ್ಮ ಚಿಕ್ಕಪ್ಪರೆಲ್ಲ ಕಾಲ್ ಮಾಡ್ತಾ ಇದ್ದಾರೆ, ಡೆತ್ ಆಗಿದ್ದಾನೆ.
ಇತ್ತ ಪ್ರಕರಣ ದಾಖಲಿಸಿಕೊಂಡ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಇಂದುಶ್ರೀ ತಮ್ಮ ಮನೋಜ್ ಹಾಗೂ ಆತನ ಪ್ರಿಯಕರ ಪ್ರವೀಣ್ ಸೇರಿದಂತೆ 10 ಜನ ಆರೋಪಿಗಳನ್ನು ಎತ್ತಾಕೊಂಡು ಬಂದು ತೀವ್ರ ವಿಚಾರಣೆ ನಡೆಸಿದ್ದಾರೆ. ಕೊಲೆಗೆ ಅಸಲಿ ಕಾರಣ ಏನು, ಯಾಕೆ ಕೊಲೆ ಮಾಡಿದ್ದು ಅಂತೆಲ್ಲ ವಿಚಾರಣೆ ನಡೆಸುತ್ತಿದ್ದಾರೆ.
ಚಿಕ್ಕಬಳ್ಳಾಪುರ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಅರ್ಲಿ ಮಾರ್ನಿಂಗ್ ಇವತ್ತು ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಸೊ ಇದು ಮೋಟ್ಲೂರ್ ಜಂಕ್ಷನ್, ಗೌರಿಬಿದನೂರು ರೋಡ್ ಹತ್ರ ಒಂದು ಬಾಡಿ ಸಿಕ್ಕಿದೆ. ಇವರು ನಾವು ನಮ್ಮ ಮಾಹಿತಿ ಪ್ರಕಾರ ಈ ಬಾಡಿ ಯಾರ್ದು ಸಿಕ್ಕಿದೆ ಅವ್ರದ್ದು ಹೆಸರು ಸುಭಾಷ್, ಅರೌಂಡ್ 24 ಇಯರ್ಸ್ ಏಜ್. ಇವರು ಇ ಕಾರ್ಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ ಅರೌಂಡ್ 1.5 ಇಯರ್ಸ್ ಹಿಂದೆ ಇವರದು ಲವ್ ಮ್ಯಾರೇಜ್ ಆಗಿದೆ ಬೇರೆ ಕಾಸ್ಟ್ದು ಒಬ್ರು ಹುಡುಗಿ ಜೊತೆಗೆ. ಸೊ ಆ ಮಗು ಕೂಡ ಇದೆ, 3 ತಿಂಗಳು ವಯಸ್ಸು ಇದೆ ಮಗುದು. ಸೊ ಆಮೇಲೆ ಏನು ಫ್ಯಾಮಿಲಿಯಲ್ಲಿ ಮ್ಯಾರಿಟಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಗಲಾಟೆ ವಗೇರ ನಡ್ತಾ ಇದೆ. ಮತ್ತೆ ಈ ವಿಕ್ಟಿಮ್ದು ಕೂಡ ಏನು ಇಲ್ಲಿಗಲ್ ರಿಲೇಷನ್ ವಗೇರ ಆಗಿದೆ. ಈ ವಿಚಾರ ಬಗ್ಗೆ ಕೂಡ ಮೊದಲೇ ಗಲಾಟೆ ಆಗಿದೆ. ಅವರಿಗೆ ಮನೆಯಲ್ಲಿ ಹೋಗಿ ಯಾರು ಇವ್ರದ್ದು ಫ್ಯಾಮಿಲಿ ಮೆಂಬರ್ಸ್, ಬೇರೆ ಫ್ರೆಂಡ್ಸ್ ವಗೇರ ಹೊಡೆದಿದ್ದಾರೆ. ಸೊ ಆ ವಿಚಾರ ಬಗ್ಗೆ ಈ ಇನ್ಸಿಡೆಂಟ್ ಆಗಿದೆ. ಸೊ ನಮಗೆ ಟೋಟಲ್ ಈಗ ನಾವು 10 ಜನ ಆರೋಪಿಗೆ ಅರೆಸ್ಟ್ ಮಾಡ್ಕೊಂಡಿದ್ದೀವಿ.
ಇನ್ನು ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಕ್ರಮ ಹಾಗೂ ಅನೈತಿಕ ಸಂಬಂಧ ವಿಷಯಗಳಿಗೆ ಸ್ನೇಹಿತರ ಮಧ್ಯೆ ಕೊಲೆಗಳ ಲೋಕವೇ ಸೃಷ್ಟಿಯಾಗ್ತಾ ಇದೆ. ಮೊನ್ನೆ ಮರಸನಹಳ್ಳಿ ಬಳಿ ಇದೇ ರೀತಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಗನನ್ನ ಆತನ ಸ್ನೇಹಿತರೇ ಕೊಲೆಗೈದಿದ್ರು. ಇದೀಗ ಅಂತಹದ ರೀತಿಯಲ್ಲಿ ಭಾವನನ್ನೇ ಭಾವಮೈದ ಆತನ ಸ್ನೇಹಿತರ ಜೊತೆ ಸೇರಿಕೊಂಡು ಬರ್ಬರವಾಗಿ ಕೊಲೆ ಮಾಡಿರೋದು ವಿಪರ್ಯಾಸ.